ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನೀರಾವರಿ ಇಲಾಖೆ ಜಲಸಂಪನ್ಮೂಲ ಇಲಾಖೆಯಿಂದ ನೇಮಕಾತಿಯ ಹೊಸ ಅಧಿಸೂಚನೆ ಬಿಡುಗಡೆಯಾಗಿದೆ ನೋಡಿ. ಬೋತ್ ಮೇಲ್ ಆ್ಯಂಡ್ ಫಿಮೇಲ್, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಅರ್ಜಿಗಳನ್ನು ಸಲ್ಲಿಸಬಹುದು. ಸಂಪೂರ್ಣವಾಗಿ ಕಾಯಂ ಉದ್ಯೋಗಗಳಾಗಿರ್ತವೆ. ಹಾಗೆ ಕರ್ನಾಟಕ ರಾಜ್ಯ ಸರ್ಕಾರಿ ಉದ್ಯೋಗಗಳಾಗಿರ್ತವೆ ನೋಡಿ. ಜಲಸಂಪನ್ಮೂಲ ತಜ್ಞರು ಐದು ಹುದ್ದೆಗಳಿದ್ದಾವೆ. ತಂಡದ ನಾಯಕ ಮತ್ತು ಮಾಹಿತಿ ಶಿಕ್ಷಣ ಮತ್ತು ಸಂವಹನ ತಜ್ಞ ಒಂದು ಹುದ್ದೆ ಇದೆ. ಗಣಿತ ಮಾದರಿ ತಯಾರಕ ಒಂದು ಹುದ್ದೆ ಇದೆ ನೋಡಿ. ಹಾಗೇನ ಗುಣಮಟ್ಟ ಪರಿಶೀಲನಾ ತಜ್ಞರು ಎರಡು ಹುದ್ದೆ ಇದೆ. I T ತಜ್ಞರು ಎರಡು ಹುದ್ದೆಗಳಿದ್ದಾವೆ. ದಸ್ತಾವೇಜಿನ ಮತ್ತು ಜ್ಞಾನ ನಿರ್ವಹಣಾ ತಜ್ಞ ಒಂದು ಹುದ್ದೆ ಇದೆ. ಎಮ್ ಐ ಎಸ್ ತಜ್ಞರು ಒಂದು ಹುದ್ದೆ ಇದೆ. ಡ್ರಾಫ್ಟ್ಮ್ಯಾನ್ ಒಂದು ಹುದ್ದೆ ಇದೆ. ವಿನ್ಯಾಸ ಮತ್ತು ಮಲ್ಟಿಮೀಡಿಯಾ ತಜ್ಞ ಒಂದು ಹುದ್ದೆ ಇದೆ ನೋಡಿ. ಹಾಗೆ ಡಾಟಾ ನಿರ್ವಾಹಕ ತಜ್ಞ ಒಂದು ಹುದ್ದೆ ಒಂದು ಹುದ್ದೆಗಳಿದ್ದಾವೆ. ಡ್ರಾಫ್ಟ್ಮ್ಯಾನ್ ನಾಲ್ಕು ಹುದ್ದೆಗಳಿದ್ದಾವೆ ನೋಡಿ. ಇಷ್ಟೊಂದು ಹುದ್ದೆಗಳಿದ್ದಾವೆ. ಈ ಒಂದು ಹುದ್ದೆಗಳಿಗೆ ಆಯ್ಕೆ ಮಾಡಿಕೊಂಡು ನೀವು ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಜಲಸಂಪನ್ಮೂಲ ಇಲಾಖೆ ಆಗಿರುತ್ತೆ ನೋಡಿ. Water and Power Consultancy Services ಲಿಮಿಟೆಡ್ನಿಂದ ನೇಮಕಾತಿಯಾಗಿರುತ್ತೆ. ಒಟ್ಟು ಹತ್ತೊಂಬತ್ತು ಹುದ್ದೆಗಳಿದ್ದಾವೆ. ಉದ್ಯೋಗ ಸ್ಥಳ ಕರ್ನಾಟಕ ಸೇರಿ ಅಖಿಲ ಭಾರತದಲ್ಲಿ ಬರುತ್ತೆ. ಹಾಗೆ ಹುದ್ದೆಗಳ ಹೆಸರು ಡೀಟೇಲ್ಸ್ ಆಗಿ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಸಂಬಳವನ್ನು ನೋಡೋದಾದರೆ ಇಪ್ಪತ್ತು ಸಾವಿರದಿಂದ ನಲವತ್ತು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ. ಇದು ಜಾಸ್ತಿ ಕೂಡ ಆಗ್ತಾ ಹೋಗುತ್ತೆ. ಬೋತ್ ಮೇಲ್ ಆ್ಯಂಡ್ ಫಿಮೇಲ್, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಜಲಸಂಪನ್ಮೂಲ ತಜ್ಞರು ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳು ಸ್ನಾತಕೋತ್ತರ ಪದವಿಯನ್ನು ಹೊಂದಿರಬೇಕಾಗತ್ತೆ. ಹಾಗೆ ಇನ್ನು ಶಿಕ್ಷಣ ಮತ್ತು ಸಂವಹನ ತಜ್ಞ ಎಂ ಬಿ ಎ ಅಥವಾ ಸ್ನಾತಕೋತ್ತರ ಪದವಿಯನ್ನು ಹೊಂದಿರಬೇಕಾಗತ್ತೆ. ಗಣಿತ ಮಾದರಿ ತಯಾರಕ ಸ್ನಾತಕೋತ್ತರ ಪದವಿ, ಗುಣಮಟ್ಟ ಪರಿಶೀಲನಾ ತಜ್ಞರು ಸಿವಿಲ್ನಲ್ಲಿ ಬಿ ಇ ಅಥವಾ ಬಿ ಟೆಕ್ ಮಾಡಿರಬೇಕು. I T ತಜ್ಞರು ಬಿ ಇ ಅಥವಾ ಬಿ ಟೆಕ್ ಅಥವಾ ಎಮ್ ಸಿ ಎ ಮಾಡಿರಬೇಕಾಗತ್ತೆ. ದಸ್ತಾವೇಜು ಮತ್ತು ಜ್ಞಾನ ನಿರ್ವಹಣಾ ತಜ್ಞ ಸಿವಿಲ್ನಲ್ಲಿ ಬಿ ಇ ಅಥವಾ ಬಿ ಟೆಕ್ ಸ್ನಾತಕೋತ್ತರ ಪದವಿ ಕೇಳಿದ್ದಾರೆ. ಹಾಗೇನ ಎಮ್ ಐ ಎಸ್ ತಜ್ಞರು ನೋಡಿ ಬಿ ಅಥವಾ ಬಿ ಟೆಕ್ ಅಥವಾ ಎಮ್ ಸಿ ಎ ಕೇಳಿದ್ದಾರೆ. ಡ್ರಾಫ್ಟ್ಮ್ಯಾನ್ ಹುದ್ದೆಗಳಿಗೆ I T I ಅಥವಾ ಪದವಿ, I T I ಆಗಿದ್ದರೂ ನೀವು ಅರ್ಜಿಗಳನ್ನು ಸಲ್ಲಿಸಬೇಕು ಹಾಗೂ ಪದವಿ ಆಗಿದ್ದರೂ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು ನೋಡಿ. I T I ಮಾಡಿದಂಥ ಅಭ್ಯರ್ಥಿಗಳು ತುಂಬ ಜನ ಕೇಳ್ತಾ ಇರ್ತೀರಾ, ಈಗ ಬಂದಿದೆ ನೋಡಿ. ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಿ. ಇನ್ನು ವಿನ್ಯಾಸ ಮತ್ತು ಮಲ್ಟಿಮೀಡಿಯಾ ತಜ್ಞ ಡಿಪ್ಲೊಮಾ ಅಥವಾ ಯಾವುದೇ ಡಿಗ್ರಿ, ಡೇಟಾ ನಿರ್ವಹಣಾ ತಜ್ಞ ನೋಡಿ ಸಿವಿಲ್ನಲ್ಲಿ ಬಿ ಇ ಅಥವಾ ಬಿ ಟೆಕ್ ಅಥವಾ ಸ್ನಾತಕೋತ್ತರ ಪದವಿ ಕೇಳಿದ್ದಾರೆ. ಎಷ್ಟೊಂದು ಹುದ್ದೆಗಳಿದ್ದಾವೆ. ಈ ಒಂದು ಹುದ್ದೆಗಳಿಗೆ ಆಯ್ಕೆ ಮಾಡಿಕೊಂಡು ನೀವು ಯಾವ ಒಂದು ಡಿಗ್ರಿನ ಮಾಡಿದ್ದೀರಾ ನೋಡಿಕೊಂಡು ಅದರ ಮೇಲೆ ನೀವು ಅರ್ಜಿಗಳನ್ನು ಸಲ್ಲಿಸಿ. ಹಾಗೇನ ವಯೋಮಿತಿಯನ್ನು ನೋಡೋದಾದರೆ ಫ್ರೆಂಡ್ಸ್, ಇಪ್ಪತ್ತು ವರ್ಷದಿಂದ ನಲವತ್ತು ವರ್ಷದ ಒಳಗಿನವರು ಅರ್ಜಿಗಳನ್ನು ಸಲ್ಲಿಸಬಹುದು. ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ ಹಾಗೂ ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ ಹತ್ತು ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ ನೋಡಿ. ಇನ್ನು ಆಯ್ಕೆ ಪ್ರಕ್ರಿಯೆಯನ್ನು ನೋಡೋದಾದರೆ ಅರ್ಹತೆ, ಅನುಭವ ಮತ್ತು ಸಂದರ್ಶನದ ಮೂಲ ಮೂಲಕ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ. ಯಾವುದೇ ರೀತಿಯ ಒಂದು ಲಿಖಿತ ಪರೀಕ್ಷೆ ಇರಲ್ಲ, ಯಾವುದೇ ರೀತಿಯ ಒಂದು ಅರ್ಜಿ ಶುಲ್ಕ ಇರಲ್ಲ. ಈ ಒಂದು ಹುದ್ದೆಗಳಿಗೆ ಯಾವುದೇ ರೀತಿಯ ಒಂದು ಅರ್ಜಿ ಶುಲ್ಕ ಆಗಲಿ, ಈ ಒಂದು ಹುದ್ದೆಗಳಿಗೆ ಯಾವುದೇ ರೀತಿಯ ಒಂದು ನಿಮಗೆ ಇಲ್ಲಿ ಇದು ಸ್ನಾತಕೋತ್ತರ ಪದವಿ ಹೊಂದಿದಂಥ ಅಭ್ಯರ್ಥಿಗಳಿಗೂ ಕೂಡ ಯಾವುದೇ ರೀತಿಯ ಒಂದು ಪರೀಕ್ಷೆ ಇರಲ್ಲ.
ಮೊಬೈಲ್. ಮೊಬೈಲ್.
ಹಾಗೇನ ನಿಗದಿತ ಅರ್ಜಿ ನಮೂನೆಯನ್ನು ನೋಡಿ ಈ ಒಂದು ಅಡ್ರೆಸ್ಗೆ ಮೇಲ್ I D ಮಾಡಬೇಕಾಗತ್ತೆ. ಮೊದಲು ಏನು ನಾವು ಕೊಟ್ಟಂಥ ಕೊಟ್ಟಿರ್ತಕ್ಕಂಥ ಅಪ್ಲಿಕೇಶನ್ ಫಾರ್ಮನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ಆನಂತರ ಫಿಲ್ ಮಾಡಿ ಫಿಲ್ ಮಾಡಿ ಸ್ಕ್ಯಾನ್ ಮಾಡಿ ಈ ಒಂದು ಅಡ್ರೆಸ್ಗೆ ನೀವು ಮೇಲ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ನೀವು ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಫ್ರೆಂಡ್ಸ್, ಈ ಒಂದು ಮೇಲ್ ಐ ಡಿಗೆ ನೀವು ಅರ್ಜಿ ಫಾರ್ಮನ್ನು ಸ್ಕ್ಯಾನ್ ಮಾಡಿ ಏನು ಅದನ್ನು ಫಿಲ್ ಮಾಡಿ ಸ್ಕ್ಯಾನ್ ಮಾಡಿ ನೀವು ಈ ಒಂದು ಮೇಲ್ ಐ ಡಿಗೆ ಕಳಿಸ್ಕೊಡ್ಬೇಕಾಗತ್ತೆ. ಈ ರೀತಿಯಾಗಿ ನೀವು ಅರ್ಜಿಗಳನ್ನು ಸಲ್ಲಿಸಬೇಕು. ಮೊದಲು ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಇರತಕ್ಕಂಥ ಒಂದು ಅಪ್ಲಿಕೇಶನ್ ಫಾರ್ಮನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ಅದನ್ನು ಫಿಲ್ ಮಾಡ್ಕೊಳ್ಳಿ. ಸರಿಯಾಗಿ ನೋಡಿಕೊಂಡು ಫಿಲ್ ಮಾಡಿ ಫಿಲ್ ಮಾಡಿ ಸ್ಕ್ಯಾನ್ ಮಾಡ್ಕೊಳ್ಳಿ. ಸ್ಕ್ಯಾನ್ ಮಾಡಿದ ನಂತರ ಆ ಒಂದು ಡಾಕ್ಯುಮೆಂಟನ್ನು ಅಟ್ಯಾಚ್ ಮಾಡಿ ಈ ಒಂದು ಮೇಲ್ ಐ ಡಿಗೆ ಕಳಿಸ್ಕೊಡಿ. ಈ ರೀತಿಯಾಗಿ ನೀವು ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಇನ್ನು ಫ್ರೆಂಡ್ಸ್, ಅಧಿಸೂಚನೆ ಬಿಡುಗಡೆ ಮಾಡಿದಂಥ ದಿನಾಂಕ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದು. ಇನ್ನು ಎಂಟು ಜುಲೈ ಎರಡು ಸಾವಿರದ ಇಪ್ಪತ್ತೈದರೊಳಗಾಗಿ ನೀವು ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ನೋಡಿ, ಬನ್ನಿ ಈಗ ಅಪ್ಲಿಕೇಶನ್ ಫಾರ್ಮ್ ಯಾವ ರೀತಿಯಾಗಿ ಫಿಲ್ ಮಾಡಬೇಕು ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಅಂತ ನೋಡಿ, ಈ ರೀತಿಯಾಗಿ ಒಂದು ಅಪ್ಲಿಕೇಶನ್ ಫಾರ್ಮ್ ಇದೆ. ಈ ಒಂದು ಅಪ್ಲಿಕೇಶನ್ ಫಾರ್ಮನ್ನು ನೀವು ಫಿಲ್ ಮಾಡಿ ಕಳಿಸ್ಕೊಡ್ಬೇಕಾಗತ್ತೆ. ಈ ಒಂದು ಅಡ್ರೆಸ್ಗೆ, ವೆಬ್ಕಾಸ್ ಲಿಮಿಟೆಡ್ ಈ ಒಂದು ಅಡ್ರೆಸ್ಗೆ ನೀವು ಅಥವಾ ನೀವು ಮೇಲೆ ಮೇಲ್ ಕೂಡ ಮಾಡ್ಬೋದು. ಇದನ್ನು ಸ್ಕ್ಯಾನ್ ಮಾಡಿ ಮೇಲ್ ಕೂಡ ಮಾಡಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ ಒಂದು ಫೋಟೋನ ಹಾಕಿ, ಹಾಗೆ ಯಾವ ಪೋಸ್ಟಿಗೆ ಅಪ್ಲೈ ಮಾಡ್ತಾ ಇದ್ದೀರಾ, ನಿಮ್ಮ S L C marks card ಮೇಲೆ ಯಾವ ರೀತಿಯಾಗಿ ಹೆಸರಿದೆ ಅದನ್ನು ಹೆಸರನ್ನು ಹಾಕಿ, ನಿಮ್ಮ ಫಾದರ್ ಹೆಸರು, ಮದರ್ ಹೆಸರು, ಆನಂತರ ಬೋತ್ ಮೇಲ್ ಆ್ಯಂಡ್ ಫಿಮೇಲ್ ಯಾರು ಅಪ್ಲೈ ಮಾಡ್ತಾ ಇದ್ದೀರಾ, ರಿಲಿಜನ್ನು, ಮ್ಯಾರಿಡಾ ಅನ್ಮ್ಯಾರಿಡಾ, ಅಥವಾ ಇಲ್ಲಿ ನೋಡಿ ಡೇಟ್ ಆಫ್ ಬರ್ತು ಮತ್ತು ಡೇಟ್ ಆಫ್ ಬರ್ತು ಅಥವಾ ಡೇಟ್ ಆಫ್ ಸ್ಟೇಟು, ಆನಂತರ ನ್ಯಾಷನಾಲಿಟಿ, ಮದರ್ ಟಂಗನ್ನು ಹಾಕಿ, ಆನಂತರ ಫ್ರೆಂಡ್ಸ್ ಏಜ್ ಏಜ್ ಎಷ್ಟಿದೆ ಅದನ್ನು ಸರಿಯಾಗಿ ಬರೀರಿ. ಆನಂತರ S C S T, O B C, N C L ಅಥವಾ ಮೈನಾರಿಟಿ, ಪಿ ಡಬ್ಲ್ಯೂ ಡಿ ಯಾವುದು ನಿಮ್ಮದು ಜನರಲ್, ಯಾವ ಕ್ಯಾಂಡಿ ಯಾವ ಕ್ಯಾಂಡಿಡೇಟ್ ನೀವು ಅದನ್ನು ಬರೀರಿ. ಲ್ಯಾಂಗ್ವೇಜ್ ನೋನ್, ಯಾವ ಲ್ಯಾಂಗ್ವೇಜ್ ನಿಮಗೆ ಬರುತ್ತೆ ಅದು ರೀಡ್, ರೈಟ್, ಸ್ಪೀಕ್ ಅದನ್ನು ಟಿಕ್ ಮಾಡಿ. ಫ್ರೆಂಡ್ಸ್, ಹಾಗೆ ಅಕಾಡೆಮಿಕ್ ಪರ್ಸ್ನಲ್ ಕ್ವಾಲಿಫಿಕೇಷನ್ನ ಸರಿಯಾಗಿ ಬರೀರಿ. ಹೈಯೆಸ್ಟ್ ಕ್ವಾಲಿಫಿಕೇಷನ್ ಏನಿದೆ ಅದನ್ನು ಬರೀರಿ. ನೋಡಿ, ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡು ಮತ್ತು guardian emergency number, contact mobile number, valid mail I D, passport number ಇದ್ದರೆ ಇದ್ದರೆ ಅದನ್ನು ಸರಿಯಾಗಿ ಫಿಲ್ ಮಾಡಿ. ಇದನ್ನು ಸರಿಯಾಗಿ ಫಿಲ್ ಮಾಡಿಕೊಂಡು ಸ್ಕ್ಯಾನ್ ಮಾಡಿ ಅಟ್ಯಾಚ್ ಮಾಡಿ. ಆಲ್ರೆಡಿ ಮೇಲ್ I ಡಿನ ತಿಳಿಸ್ಕೊಟ್ಟಿದ್ದೀವಿ, ಅದಕ್ಕೆ ನೀವು ಕ ಮೇಲ್ ಮಾಡಬೇಕಾಗತ್ತೆ.